ಹಾಯ್ ಎಲ್ಲರೂ, ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ನಿಮ್ಮನ್ನೆಲ್ಲ ಸಿಗ್ತಾ ಇದ್ದೀನಿ. ನಾನು ಹೇಳಿದೆ ಅಲ್ವಾ, ಹುಷಾರಿರಲಿಲ್ಲ, ಸ್ವಲ್ಪ ಚಿಕನ್ ಪಾಕ್ಸ್ ಆಗಿತ್ತು ನೋಡಿ, ಇಲ್ಲೆಲ್ಲ ಫುಲ್ ಮಾರ್ಕ್ಸ್ ಇದೆ ಇನ್ನು. ಸೊ ವ್ಲಾಗ್ ಸ್ವಲ್ಪ ಡಿಲೇ ಆಯಿತು. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಆಫೀಸಿಂದ ಬಂದೆ ಅಷ್ಟೇ. ಸೊ ಊಟ ಎಲ್ಲ ಆಫೀಸಲ್ಲೇ ಮಾಡಿಕೊಂಡೆ. ಇವತ್ತಿನ ಸ್ವಲ್ಪ ಸಾಯಂಕಾಲದ ವ್ಲಾಗ್ ಸ್ವಲ್ಪ ನಿಮಗೆ ತೋರಿಸ್ತೀನಿ, ಬನ್ನಿ. ಸೊ ಇವಾಗ ಸ್ವಲ್ಪ ಡಿಸೆಂಬರ್ ಆಗಿದೆ, ಚಳಿ ಚಳಿ ಇದೆ ಬೆಂಗಳೂರು. ಮೊನ್ನೆ ಎಲ್ಲ ಮಳೆ ಇತ್ತು, ಇವಾಗ ಸ್ವಲ್ಪ ಬಿಸಿಲು ಬಿಸಿಲಿದೆ. ಆದ್ರೂ ಸಾಯಂಕಾಲ ಆದಾಗ ನೋಡಿ ಚಳಿ, ನಮಗೆ ಸ್ವೆಟ್ರ್ ಬೇಕಾಗುತ್ತೆ. ಇನ್ನು ನಮ್ಮ ಮನೆ ಚೀಕುಗೇನು ಬೇಡವಾ? ಸೊ ಚೀಕುಗೆ ಸ್ವಲ್ಪ ಚಳಿ ಆದಾಗ, ಕೋಸಿ ಕೋಸಿ ಫೀಲ್ ಆದಾಗ ಅವ್ನು ಬಂದುಬಿಟ್ಟು ನಮ್ಮ ದಿವಾನ್ದಲ್ಲಿ ಕೂತ್ಕೊಳ್ತಾನೆ, ಅಥವಾ ಎಲ್ಲಾದರೂ ಈ ಥರ ಸ್ವಲ್ಪ ಗೂಡು ಥರ ಇದ್ದರೆ, ಕತ್ಲೆ ಕತ್ಲೆ ಇದ್ದರೆ ಅದ್ರ ಒಳಗಡೆ ಹೋಗಿ ಬೆಚ್ಚಗೆ ಕೂತ್ಕೊಳ್ಳೋಕೆ ಏನೋ ಒಂದು ಫೀಲಿಂಗ್ ಇರ್ಬೋದು ಬರ್ಡ್ಸ್ಗೆ. ಸೊ ಅದನ್ನು ನೆನೆಸ್ಕೊಂಡ್ಬಿಟ್ಟು ನೋಡಿ, ಅವನಿಗೆ ನಾನು ಒಂದು ಅಮೆಜಾನ್ನಲ್ಲಿ ಒಂದು ನೆಸ್ಟ್ ಥರ ಅಲ್ಲ, ಒಂದು ಉಲ್ಲಂದು ಒಂದು ಕೂತ್ಕೊಳ್ಳೋಕೆ ಒಂದು ಸಣ್ಣ ಗೂಡು, ಪುಟಾಣಿ ಗೂಡು ಥರ ಇದೆ, ಅದನ್ನು ನಾನು ಆರ್ಡ್ರ್ ಮಾಡಿದೆ. ಸೊ ಅದು ಬಂದಿದೆ, ಅದನ್ನು ಅನ್ಬಾಕ್ಸ್ ಮಾಡಿಬಿಟ್ಟು ನೋಡೋಣ ಹೇಗಿದೆ ಅಂತ. ಇವಾಗ ನಮಗೆ ಚಳಿ ಆದಾಗ ಏನು ಪ್ರಾಣಿ ಪಕ್ಷಿಗಳಿಗೆ ಚಳಿ ಆಗದೆ ಇರುತ್ತಾ? ಹೊರಗಡೆ ಇರೋ ಪ್ರಾಣಿಗಳಿಗಂತೂ ಯಾರೂ ಏನೂ ಮಾಡೋಕ್ಕಾಗಲ್ಲ. ಬಟ್ ನಮ್ಮ ಮನೆಯದು ನಮ್ಮ ಪುಟಾಣಿ ಚೀಕುಗೆ ನಾನು ನೋಡಿ ಇದು ಯೆಲ್ಲೋ ಕಲರಲ್ಲಿ ಆರ್ಡ್ರ್ ಮಾಡಿದ್ದೀನಿ. ಇದು ಸ್ವಲ್ಪ ಸೈಜು ದೊಡ್ಡದೇ ಬಂದಿದೆ, ನೋಡ್ಬೇಕು ಅವ್ನ ಗೂಡಿಗೆ ಹೆಂಗೆ ಹಾಕೋದು ಅಂತ. ಸೊ ಇದು ಈ ಥರ ಹಿಂಗೆ ಫಿಕ್ಸ್ ಮಾಡಿದ್ರೆ ಇದ್ರ ಒಳಗಡೆ ಹೋಗ್ಬಿಟ್ಟು ಅವನು ಕೂತ್ಕೊಳ್ಬೋದು, ಚೆನ್ನಾಗಿ ಕೋಸಿ ಕೋಸಿ ಫೀಲ್ ಆಗ್ಬೋದು. ಬಟ್ ಗೊತ್ತಿಲ್ಲ, ಅವನು ಯಾವುದೋ ಹೊಸ ವಸ್ತುಗೆ ಅವನು ಅಡ್ಜಸ್ಟೇ ಆಗಲ್ಲ. ಅವನಿಗೆಲ್ಲ ಟಾಯ್ಸ್ ಏನು ತಂದು ಕೊಟ್ಟರು ಅವನು ಅಡ್ಜಸ್ಟ್ ಆಗಲ್ಲ. ಇನ್ನು ಇದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತಾನೆ ನೋಡ್ಬೇಕು. ಯಾಕಂದರೆ ಅವ್ನಿಗೆ ಸ್ವಲ್ಪ ಈ ಥರ ಮನೆ ಥರ ಶೇಪ್ ಏನಾದರೂ ಇದ್ದರೆ ಅದ್ರ ಒಳಗಡೆ ಹೋಗ್ಬಿಟ್ಟು ಕೂತ್ಕೊಳ್ಳೋದು, ಅಥವಾ ನನ್ನ ಕ್ವಿಂಟ್ ಮೇಲೆ ಬಂದುಬಿಟ್ಟು ಕೂತ್ಕೊಳ್ಳೋದು, ಸ್ವಲ್ಪ ಕೋಸಿ ಕೋಸಿ ಚಳಿ ಚಳಿಗೆ ಒಳ್ಳೆ ಫೀಲಿಂಗ್ ಆಗುತ್ತೆ ಅಂತ. ಸೊ ಇದನ್ನು ನೋಡೋಣ, ಅವನಿಗೆ ಹಾಕಿಬಿಟ್ಟು ಅವನು ಹೇಗೆ ಅಡ್ಜಸ್ಟ್ ಆಗ್ತಾನೆ, ಕೂತ್ಕೊಳ್ತಾನೋ ಇಲ್ವೋ ಅಂತ ನಿಮಗೆ ನಾನು ತಿಳಿಸ್ತೀನಿ. ಇವಾಗ ನಾನು ಬಾಲ್ಕನಿಗೆ ಬಂದಿದ್ದೀನಿ. ನೋಡಿ ವೆದರ್ ಎಷ್ಟು ಚೆನ್ನಾಗಿದೆ. ಇವಾಗ ಮಳೆ ಇಲ್ಲ, ಸ್ವಲ್ಪ ತಂಪು ತಂಪಾಗಿದೆ. ಇಲ್ಲಿ ನೋಡಿ ನಂದು ಗಾರ್ಡನ್ ಹೇಗಿದೆ. ರೋಸಲ್ಲಿ ಸ್ವಲ್ಪ ಚಿಗುರು ಚಿಗುರು ಬರ್ತಾ ಇದೆ. ಇನ್ನೇನು ರೋಸ್ ಫ್ಲವರ್ಸ್ ಎಲ್ಲ ಬಿಡಬೇಕು. ದಾಸವಾಳ ಇವಾಗ ಅಷ್ಟೊಂದು ಏನಿಲ್ಲ, ನೋಡೋಣ. ಇವತ್ತು ಬೆಳಿಗ್ಗೆ ಎಲ್ಲ ಸ್ವಲ್ಪ ಪೂಜೆಗೆಲ್ಲ ತಗೊಂಡಿದ್ದೆ.
ಅದು ಬಿಟ್ಬಿಟ್ಟು ಇದು ನೋಡಿ, ಇಲ್ಲಿ ನಾನು ಧನಿಯಾ ಬೀಜನ ನೆನೆಸ್ಬಿಟ್ಟು ಒಂದು ಪಾಟಲ್ಲಿ ಹಾಕಿಟ್ಟಿದ್ದೆ. ಸ್ವಲ್ಪ ಮನೇಲೇ ಧನಿಯಾ ಸೊಪ್ಪು ಆಗಲಿ ಅಂತ ಕೊರಿಯಂಡರ್ ನಾವೇನು ಯೂಸ್ ಮಾಡ್ತೀವಿ ಅಡಿಗೆಗೆ. ಇನ್ನು ಚಿಗುರು ಬರ್ತಾ ಇದೆ, ಸ್ಮಾಲ್ ಸ್ಮಾಲ್ ಇದೆ. ನೋಡೋಣ ಹೇಗಾಗುತ್ತೆ ಇದು ಬೆಳೆದಾಗ ನಿಮಗೆ ತೋರಿಸ್ತೀನಿ. ಇವಾಗ ಸ್ವಲ್ಪ ಒಳಗಡೆ ಬಂದೆ. ಇವಾಗ ಸ್ವಲ್ಪ ರೆಸ್ಟ್ ಎಲ್ಲ ತಗೊಂಡು ಚೀಕು ಜೊತೆ ಎಲ್ಲ ಆಟಾಡಿ ನಾನು ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ನಿಮ್ಮನ್ನೆಲ್ಲ ನಾನು ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನೀವೆಲ್ಲ ಚೆನ್ನಾಗಿರಿ, ನಗ್ನಗ್ತಾ ಇರಿ. ನಮ್ಮ ಚೀಕುಗೆ ಈ ಹೊಸ ಬ್ಲ್ಯಾಂಕೆಟ್ ಕಮ್ ಗೂಡು ಏನು ತಗೊಂಡಿದ್ದೀವಿ, ಅದಷ್ಟೊಂದು ಇಷ್ಟ ಆಗ್ಲಿಲ್ಲ. ಅವನಿವಾಗ ಹೊರಗಡೆನೇ ಕೂತ್ಕೊಂಡ್ಬಿಟ್ಟು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾನೆ. ಸ್ವಲ್ಪ ಹೆದರ್ತಾನೆ, ಹೇಳ್ದಾಗೆ ಹೊಸ ವಸ್ತುಗೆ ಅವನು ಸ್ವಲ್ಪ ಹೆದರ್ತಾ ಇದ್ದಾನೆ. ಗೂಡು ಹೊರಗಡೆನೇ ಈಗ ನೋಡಿ ನಿದ್ರೆ ಮಾಡಿದ್ದಾನೆ ಬೇರೆ. ಅವನು ಯಾವಾಗ ಅಡ್ಜಸ್ಟ್ ಆಗ್ತಾನೆ ಅಂತ ಗೊತ್ತಿಲ್ಲ. ಆರು ಬ್ಯಾಡಿಗೆ ಮೆಣಸಿನ್ಕಾಯಿನ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದನ್ನ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಕಪ್ಪಗೆ ಮಾಡೋದು ಬೇಡ, ಸ್ವಲ್ಪ ಕ್ರಿಸ್ಪಿಯಾಗಿ ಹುರ್ಕೊಂಡ್ರೆ ಸಾಕು. ಈ ಸಾರಂತೂ ತುಂಬ ರುಚಿಯಾಗಿರುತ್ತೆ, ನಿಮ್ಗೆ ಇಷ್ಟ ಆಗ್ಬೋದು. ಇಲ್ಲಿ ನಮ್ಮದು ಗೆಸ್ಟ್ ಇದ್ದಾರೆ, ಚೀಕು. ಇವರು ನಮಗೆ ಅಡುಗೆಗೆ ಇವತ್ತು ಹೆಲ್ಪ್ ಮಾಡ್ತೀನಿ ಅಂತ ಇವರು ಬಂದಿದ್ದಾನೆ. ನೆಕ್ಸ್ಟ್ ನಾನು ಸ್ವಲ್ಪ ಧನ್ಯಾ, ಒನ್ ಟೇಬಲ್ ಸ್ಪೂನ್ ಧನಿಯಾನು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಸಾಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಘಮ ಘಮ ವಾಸನೆ ಬರುತ್ತಲ್ವ, ಅಷ್ಟು ತನಕ ಹುರ್ಕೊಂಡ್ರೆ ಸಾಕು. ನೆಕ್ಸ್ಟ್ ನಾನೊಂದು ಕಾಲು ಸ್ಪೂನಷ್ಟು ಜೀರಿಗೆನ ಹುರ್ಕೊಳ್ತೀನಿ. ಇಷ್ಟೇ ಇಷ್ಟು ಜೀರಿಗೆ ಸಾಕು. ಇದು ನಾನೊಂದು ನಾಲ್ಕು ಮೀನಿದು ಅಳತೆಯಲ್ಲಿ ಹೇಳ್ತಾ ಇದ್ದೀನಿ. ನೀವು ತುಂಬ ಮೀನು ಉಪಯೋಗಿಸ್ತಿದ್ರೆ ಸ್ವಲ್ಪ ಅಳತೆನ ನೀವು ನಿಮ್ಮ ನಿಮ್ಮದು ಪ್ರಕಾರ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಒಂದು ನಾಲ್ಕೇ ನಾಲ್ಕು ಕಾಳು ಮೆಂತೆನ ಇದನ್ನೆಲ್ಲ ಹುರ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಮಧ್ಯದಲ್ಲಿ ನಮ್ಮ ಚೀಕು ನೋಡಿ ಫ್ರಿಡ್ಜ್ ಮೇಲೆ ಹೋಗ್ಬಿಟ್ಟು ಕೂತ್ಕೊಂಡಿದ್ದಾನೆ. ಹಾ, ತುಂಬಾ ನೋಡಿ ಎಷ್ಟು ಜೋರ್ ಮಾಡ್ತಿದ್ದಾನೆ ನೋಡಿ. ಸ್ವಲ್ಪ ಅವ್ನು ವಿಡಿಯೋ ತೆಗಿಯೋಂಗಿಲ್ಲ ನೋಡಿ, ಎಷ್ಟು ಜೋರ್ ಮಾಡ್ತಾನೆ.
ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಅರ್ಧ ಈರುಳ್ಳಿ, ಒಂದ್ ನಾಲ್ಕು ಬೆಳ್ಳುಳ್ಳಿನೂ ಹುರ್ಕೊಳ್ತಾ ಇದ್ದೀನಿ. ಚೀಕೋ, ಏಯ್ ಚೀಕೋ, ಎಷ್ಟು ತೊಂದರೆ ಕೊಡ್ತೀಯ ನೀನು? ಹಾ. ಚ. ಈ ಎಲ್ಲ ಸಾಮಗ್ರಿಗಳನ್ನು ಹಾಕಿ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ತೆಂಗಿನಕಾಯಿ ಹಾಕಿ, ಇದಕ್ಕಿಂತ ಸ್ವಲ್ಪ ಕಮ್ಮಿನೂ ಹಾಕ್ಬೋದು, ಯಾಕಂದ್ರೆ ಇದಕ್ಕೆ ತೆಂಗಿನಕಾಯಿ ಅಷ್ಟು ಬೇಡ. ಸೊ ಹಾಕ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ಆ ಪೇಸ್ಟ್ಗೆ ಇವಾಗ ಮೀನ್ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದಕ್ಕೆ ಒಗ್ಗರಣೆ ಗಿಗ್ಗರಣೆ ಏನು ಬೇಡ, ಜಸ್ಟ್ ರುಬ್ಬಿದ ಮಸಾಲ ಆಮೇಲೆ ತೊಳೆದಿರೋ ಮೀನನ್ನು ಹಾಕಿದ್ರೆ ಆಹಾ, ರುಚಿಕರವಾದ ಬಂಗುಡೆ ಸಾ ಸಾರಿ ಬೂತಾಯಿ ಸಾರು ರೆಡಿಯಾಗಿದೆ. ನಿಮ್ಗೆ ರೆಸಿಪಿ ಇಷ್ಟ ಆಯ್ತು ಅಂದ್ರೆ ನನ್ನ ಚಾನೆಲ್ಗೆ ಏನ್ ಮಾಡ್ಬೇಕು? LIKE ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thanks everyone.